ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನೋ ಮಾತಿದೆ. ಆದ್ರೆ ಹೆತ್ತ ತಾಯಿಯಿಂದಲೇ ಮಗಳ ಬಗ್ಗೆ ಅಪಪ್ರಚಾರ ಆಗ್ತಿರುವ ಘಟನೆ ಸಿಎಂ Siddaramaiah ಅವರ ತವರು ಜಿಲ್ಲೆಯಲ್ಲಿ ನಡೀತಾ ಇದೆ. ಸಿಎಂ Siddaramaiah ತವರಿನಲ್ಲಿ ಇದೆಂಥ ಘಟನೆ, ಹೆತ್ತ ತಾಯಿಯಿಂದಲೇ ಮಗಳ ಬಗ್ಗೆ ಅಪಪ್ರಚಾರ, ಮನೆಗೆ ಬಾರದ ಮಗಳ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರೋದು ಹೆತ್ತ ತಾಯಿ. ಗೂಂಡಾಗಳನ್ನ ಕಳುಹಿಸಿ ಮಗಳಿಗೆ ವಾರ್ನಿಂಗ್ ಅನ್ನ ಕೊಡಿಸಲಾಗಿದೆ. ಮಗಳಿಗೆ ವಾರ್ನಿಂಗ್ ಮಾಡಿ ಅಮ್ಮ ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ಮಗಳ ವಿರುದ್ಧವೇ ಠಾಣೆ ಮೆಟ್ಟಿಲೇರಿದ್ದಾರೆ ಅಮ್ಮ. Karnataka news beat ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾನು ಮೊದಲೇ ಹೇಳ್ದಾಗೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಒಂದು ರೀತಿ ತಾಯಿ ಮಗಳ ಸಂಬಂಧವನ್ನ ಯಾರು ಕೂಡ ಬ್ರೇಕ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ಅದೊಂದು ರೀತಿ ಕರುಳ ಬಳ್ಳಿಯ ಸಂಬಂಧ, ಯಾವತ್ತೂ ಕೂಡ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ಮಗಳಿಗೆ ತಾಯಿ ನಿಂತ್ಕೊಳ್ತಾರೆ. ಹೆತ್ತವರಿಗೆ ಹೆಗಣವೇ ಮುದ್ದು ಅನ್ನುವ ರೀತಿಯಲ್ಲಿ ಮಗಳು ಏನೇ ತಪ್ಪು ಮಾಡಿದ್ರು ಕೂಡ ತನ್ನ ಒಡಲಿಗೆ ಹಾಕೊಳ್ಳೋದು ಹೆತ್ತ ತಾಯಿ ಮಾತ್ರ. ಅದಕ್ಕೆ ಹೇಳೋದು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ. ಆದ್ರೆ ಇಲ್ಲೊಂದು ಘಟನೆ ಆಗಿದೆ. ಎಲ್ಲ ಆಗಿರೋದು ಸಿಎಂ Siddaramaiah ಅವರ ತವರಿನ ಜಿಲ್ಲೆ Mysuru ಇನ ಆಸುಪಾಸಿನಲ್ಲಿ. ಏನ್ ಕತೆ, ಎಲ್ಲಿ ಏನು ಹೇಳ್ತೀವಿ, ಇದು Karnataka news beat ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮಗಳು ಮನೆ ಕರೆದಿದ್ದಾಳೆ, ಮನೆಗೆ ಬಾ ಅಂತ ಮಗಳನ್ನ ತಾಯಿ. ಆದ್ರೆ ಬಾರದಕ್ಕೆ ಒಪ್ಪದೇ ಇರೋದಕ್ಕೆ ಇಷ್ಟೆಲ್ಲ ಘಟನೆಯಾಗಿದೆ. ಇನ್ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಮಗಳಿಗೆ ವಾರ್ನಿಂಗ್ ಮಾಡಿ ಅಮ್ಮ ಅಪಪ್ರಚಾರವನ್ನ ಮಾಡ್ಲಿ, ಯಾಕಂದ್ರೆ ಹೆತ್ತ ಕರುಳು ಬೇಜಾರಾಗತ್ತೆ, ಮಗಳು ಬರಬೇಕು ಅಂತ. ಆದರೆ ಪುಡಿ ರೌಡಿಗಳನ್ನ ಯಾಕೆ ಕಳಿಸ್ಬೇಕಿತ್ತು? ವಿಜುವಲ್ಸ್ ನಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಒಬ್ರಲ್ಲ ಇಬ್ರಲ್ಲ ಅಂತ ಬಂದು ಡೋರ್ ಅನ್ನ ತಳ್ಳುತ್ತಾ ಇದ್ದಾರೆ. ಮಗಳಿಗೆ ವಿಚಾರ ಗೊತ್ತಾಗಿದೆ, ಇದು ಅಮ್ಮನೇ ಮಾಡಿರುವಂತ ಕೆಲಸ, ನನ್ನನ್ನ ಮನೆ ಕರಿತಾ ಇದ್ದಾರೆ, ನನಗೆ ಬರೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ರೌಡಿಗಳನ್ನ ಕಳಿಸಿದ್ದಾರೆ, ಗೂಂಡಾಗಳನ್ನ ಕರೆಸಿದ್ದಾರೆ ಅಂತ ಹೇಳಿ ಓಡೋಡಿ ಹೋಗಿ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಏನಾಯ್ತು, ಎತ್ತ ವಿಷಯ ಏನು ಎಲ್ಲವನ್ನ ಇಂಚಿಂಚಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಗಳಿಗೊಂದ್ಸರಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಮಾತು ಕೇಳದೆ ಇರೋದಕ್ಕೆ ಗೂಂಡಾಗಳನ್ನ ಕರೆಸಿರೋದು. ಮಗಳು Bhavita nursing ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮಗಳಿಗೆ ಕೆಲಸ ಕೊಟ್ಟಿರೋದು RaniPrabha ಇವರ ಮೇಲೆ ಅವರ ತಾಯಿ ಆರೋಪಿಸ್ತಿದ್ದಾರೆ. ಭವಿತಾಗೆ ನರ್ಸಿಂಗ್ ಕೆಲಸವನ್ನ ಕೊಡಿಸಿರುವ RaniPrabha ಮಗಳಿಂದ ಒತ್ತಾಯ ಮಾಡಿ ಆಡಿಯೋ ರೆಕಾರ್ಡ್ ಅನ್ನ ತಾಯಿ ಮಾಡಿಸ್ಕೊಂಡಿದ್ದಾರೆ. ಆಡಿಯೋ ಪ್ಲೇ ಮಾಡಿ Bhavita ತಾಯಿಯಿಂದ RaniPrabha ಅವರಿಗೆ blackmail ಮಾಡಲಾಗ್ತಾ ಇದೆ. ವಿಚಾರ ತುಂಬಾ ಆಳ ಅಗಲವನ್ನ ಹೊಂದಿದೆ, ನಾವು ಹೇಳ್ತಾ ಹೋಗ್ತೀವಿ. ಏನಾಗಿದೆ ಅಂದ್ರೆ, Bhavita ಅಂತ ಹೆಣ್ಣು ಮಗಳು, ಆಕೆ ಓದಿದ್ದಾಯ್ತು, ಮನೆಗೆ ಬಂದಿದ್ದಾರೆ, ಕೆಲಸಕ್ಕೂ ಕೂಡ ಒಂದಷ್ಟು ಪ್ರಯತ್ನಗಳಾಗಿದೆ, ಕೆಲಸ ಸಿಗ್ಲಿಲ್ಲ. ಯಾವ ನರ್ಸಿಂಗ್ ಹೋಮ್ನಲ್ಲಿ ಅಥವಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಕಂಪ್ಲೀಟ್ ಮಾಡಿದ್ರೋ ಅದೇ ಕಾಲೇಜಿನಲ್ಲಿ ಕೆಲಸ ಸಿಕ್ಕಿದೆ.
ಕೆಲಸಕ್ಕೆ ಅಂತ ಜಾಯಿನ್ ಕೂಡ ಆಗಿದ್ದಾರೆ. ಅದಾದ ಮೇಲೆ ಮನೆಯವ್ರಿಗೆ ಯಾಕೋ ಬೇಡ ಕೆಲಸ ಅಂತ ಅನಿಸಿದೆ. ಯಾಕೆ? ಕೆಲವೊಂದಷ್ಟು ಚಟುವಟಿಕೆಗಳ ಮೇಲೆ ಅವರಿಗೆ ಬೇಸರ ಆಗಿದೆ. ಮನೆಗೆ ಬಂದು ಬಿಡುವಂತ ಕರೆದಿದ್ದಾರೆ. ಆದ್ರೆ Bhavita ಒಪ್ಕೊಂಡಿಲ್ಲ. ಹಾಗಾಗಿ ತಾಯಿ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರೋದು, ಮುಂದುವರೆದು ಗೂಂಡಾಗಳನ್ನ ಕೂಡ ಕರೆಸಿರೋದು. ಮಗಳಿಗೆ ಕೆಲಸ ಕೊಟ್ಟಿರೋದು ಯಾರಂದ್ರೆ RaniPrabha, nursing ಕಾಲೇಜಿನಲ್ಲಿ ಕೆಲಸ ಕೊಡಿಸಿರೋದು ಇವರು. ಇವ್ರ ಮೇಲೆ ಗಂಭೀರವಾದಂತ ಆರೋಪ. ಒಂದು ಕಡೆ ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀರಾ, FIR copy ಕೂಡ ಇದೆ. ಮತ್ತೊಂದು ಕಡೆ ಗೂಂಡಾಗಳು ಬಂದು ಗೂಂಡಾ ವರ್ತನೆ ಮಾಡಿರೋದು, ಓಡೋಡಿ ಹೋಗಿ ಬಾಗಿಲು ಹಾಕೊಂಡಿರೋದು. ಇನ್ ಕೇಸು ಬಾಗಿಲು ಹಾಕಿಲ್ಲ ಅಂತ ಹೇಳಿದ್ರೆ ಕೈ ಎಳ್ಕೊಂಡು ಮನೆ ಕರ್ಕೊಂಡು ಹೋಗ್ತಾ ಇದ್ರು ಏನು. ಆದ್ರೆ ಇಲ್ಲಿ ತಾಯಿ ಮಗಳ ಸಂಘರ್ಷದಲ್ಲಿ ಆರೋಪಿತರಾಗ್ತಾ ಇರೋದು RaniPrabha. ಯಾಕೆ? ಕೆಲಸ ಕೊಡಿಸಿರೋ ವಿಚಾರಕ್ಕೆ, ಜೊತೆಗೆ ನನಗಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಒತ್ತಡವನ್ನ ಏರಿ ಮಗಳು Bhavita ಹತ್ರ ಆಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಆ ಕ್ಲಿಪ್ ಅನ್ನ ಪ್ಲೇ ಮಾಡಿ Bhavita ತಾಯಿಯಿಂದ ನಿರಂತರವಾಗಿ RaniPrabha ಮೇಲೆ blackmail ಮಾಡಲಾಗ್ತಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಆರೋಪಗಳ ಸಂಬಂಧ ಒಂದು ಕಡೆ ತಾಯಿ ಪೊಲೀಸ್ ಮೆಟ್ಟಿಲೇರಿದ್ರೆ ಮತ್ತೊಂದು ಕಡೆ ಇವರು ಸುಮ್ಮನೆ ಕೂತ್ಕೊಂಡಿಲ್ಲ, ಡಿಸಿಷನ್ ತಗೊಂಡಿದ್ದಾರೆ. ಅದೇನು ಹೇಳ್ತೀವಿ. Bhavita ಕುಟುಂಬಕ್ಕೆ ಓಂ ಸಾಯಿ ನರ್ಸಿಂಗ್ ಸಂಸ್ಥೆ ನೆರವನ್ನ ನೀಡಿತ್ತು. ನರ್ಸಿಂಗ್ ಸಂಸ್ಥೆ ವಿರುದ್ಧ ಕೇಳಿ ಬಂದಿರೋ ಸುಳ್ಳು ಆರೋಪ, ತಾನು ವಾಸವಿದ್ದ ಮನೆ ಮೇಲೆ ಗೂಂಡಾಗಳಿಂದ ದಾಳಿಯಾಗಿದೆ. ವಿಜುವಲ್ಸ್ ಅಲ್ಲಿ ಗಮನಿಸಿದ್ರಿ ನೀವು ಕೂಡ. Bhavita ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಆಕೆಗೆ ಒತ್ತಾಯ ಮಾಡಲಾಗ್ತಿದೆ, ಹಲ್ಲೆ ಮಾಡಲಾಗ್ತಿದೆ. Bhavita ತಂಗಿಗೆ ITI ಕಾಲೇಜಿನಲ್ಲಿ ಓದಬೇಕು, ಇದಕ್ಕೆ ವ್ಯವಸ್ಥೆ ಕೂಡ ಮಾಡಿಕೊಡಲಾಗಿದೆ. ಸಹಾಯ ಮಾಡಿರೋದು ಇದೇ RaniPrabha. ಇವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇರೋದು. ಮಗಳ ವಿರುದ್ಧ ಠಾಣೆ ಮೆಟ್ಟಿಲೇರಿದ Radhamani ಅವರ ಅಮ್ಮ, Bhavita ಅವರ ಅಮ್ಮ, Mysuru ಇನ Kuvempunagar Police ಠಾಣೆಯಲ್ಲಿ ಕುರಿತಂತೆ ದೂರನ್ನ ದಾಖಲಿಸಲಾಗಿದೆ. ಗೊತ್ತಾಗತ್ತೆ ನಿಮಗಿಷ್ಟೆಲ್ಲ ಇನ್ಸಿಡೆಂಟ್ಗಳನ್ನ, ಘಟನಾವಳಿಗಳನ್ನ ಕೇಳಿದಾಗ ಇದೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ Bhavita ತಂಗಿಗೆ ITI ಕಾಲೇಜಿನಲ್ಲಿ ಓದಬೇಕು, ವಿದ್ಯಾಭ್ಯಾಸವನ್ನ ಮುಂದುವರಿಸಬೇಕು ಅಂತ ಆಸೆ ಇದೆ. ಅದಕ್ಕೆ ಕಾಲೇಜಿನಲ್ಲಿ ಸೀಟನ್ನ ಕೂಡ ಇದೇ nursing ಕಾಲೇಜಿನಲ್ಲಿ ಭವಿತಾಗೆ ಏನ್ ಕೆಲಸ ಕೊಡಿಸಿದ್ರು RaniPrabha ಅವರೇ ಸೀಟಿನ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಆದರೆ ಮಗಳ ವಿರುದ್ಧ ಠಾಣೆಯ ಮೆಟ್ಟಿಲೇರಿದ್ದಾರೆ ಅಮ್ಮ Radhamani. ಸಂಬಂಧಪಟ್ಟಂತೆ Mysuru ಇನ ಕುವೆಂಪು ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಏನಂತ, Bhavita ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಒತ್ತಾಯ ಮಾಡಿ ಹಲ್ಲೆ ಮಾಡಲಾಗ್ತಿದೆ ಅಂತ RaniPrabha ಅನ್ನುವಂಥವ್ರು ಒಂದ್ ಕಡೆ ಗಂಭೀರವಾದಂತ ಆರೋಪ ಮಾಡ್ತಿದ್ದಾರೆ. ಏನಂತ, ಈ ರೀತಿ ಗೂಂಡಾಗಳು ಬರೋದು ಅಥವಾ ತಾಯಿ ಈಗಾಗಲೇ ಪೊಲೀಸ್ ಮೆಟ್ಟಿಲೇರಿರುವುದು, ಇದೆಲ್ಲ ಕಾಲೇಜಿಗೆ ಬರುವಂತಹ ಕಪ್ಪು ಚುಕ್ಕೆ, ಕೆಟ್ಟ ಹೆಸರು, ಅದನ್ನ ಸರಿ ಮಾಡ್ಕೊಳಕ್ ಬರೋದಿಲ್ಲ. ಸಂಬಂಧಪಟ್ಟಂತೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೂ ಕೂಡ ವಿದ್ಯಾರ್ಥಿನಿಯರು ಅಡ್ಮಿಷನ್ ತಗೊಳ್ಳೋದಿಲ್ಲ.
ಹಾಗಾಗಿ ಪೂರ್ವಾಪರ ಯೋಚನೆ ಮಾಡಬೇಕು. ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರೋದು, ಅವ್ರ ಮಗಳು ಅವ್ರಿಗೆ ಬೇಕು ಅಂತ ಕೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ದೃಶ್ಯದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಗೂಂಡಾಗಳು ಬಂದು ನರ್ಸಿಂಗ್ ಕಾಲೇಜಿನ ಮೇಲೆ ಗಲಾಟೆ ಮಾಡೋದು, ಏಕಾಏಕಿಯಾಗಿ ಹೆಣ್ಣು ಮಕ್ಕಳಿರೋ ಜಾಗಕ್ಕೆ ಬರೋದು ಎಷ್ಟರ ಮಟ್ಟಿಗೆ ಸರಿ? ಆದರೆ ಎಲ್ಲೋ ಒಂದು ಕಡೆ ಅವರ ತಾಯಿ ಕೂಡ ಮದ್ಯದ ಅಥವಾ ಮಾದಕ ವಸ್ತುಗಳ ವ್ಯಸನಿ ಆಗಿರಬಹುದು ಅನ್ನುವಂಥ ಶಂಕೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇರೋದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಮಗಳು ನನ್ನ ಕೈ ತಪ್ಪು ಹೋಗ್ಬಿಟ್ಟಿದ್ದಾರೆ, ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಮನೆಗೆ ಕರ್ತರಬೇಕು ಅಂತ ದೂರನ್ನ ದಾಖಲು ಮಾಡಿರೋದು. ಇನ್ನು ತನ್ನ ಕುಟುಂಬದ ಕಾಟಗಳಿಗೆ ಬೇಸತ್ತು ಆಯೋಗದ ಮೊರೆ ಹೋಗಿದ್ದಾರೆ. ರಾಜ್ಯ ಮಹಿಳಾ ಆಯೋಗದ ಮೊರೆ ಹೋಗಿರೋದು Bhavita. Karnataka News Beat ಜೊತೆ Bhavita ಮಾತನಾಡಿದ್ದಾರೆ. ತಾಯಿ ಕೊಟ್ಟಿರುವ ದೂರೇನಿದೆ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ Bhavita. ನನ್ನ ಸ್ವ ಇಚ್ಛೆಯಿಂದ ತುಂಬಾ ಇಷ್ಟಪಟ್ಟಿಯೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಯಾರು ಕೂಡ ಒತ್ತಡ ಹಾಕಿಲ್ಲ, ಪ್ರೆಷರ್ ಕೊಟ್ಟಿಲ್ಲ, ನನ್ನ ಇಷ್ಟ ನಾನು ಮಾಡ್ತಿದ್ದೀನಿ. ನನ್ನ ತಾಯಿಯನ್ನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನನ್ನ ನನ್ನ ಪಾಡಿಗೆ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಬಿಟ್ಟು ಬಿಟ್ರೆ ಸಾಕು. ಇನ್ನು ನನ್ನ ಚಿಕ್ಕಮ್ಮ ದೊಡ್ಡಪ್ಪ ಕಾಟ ಕೊಡ್ತಿದ್ದಾರೆ, ತೊಂದರೆ ಮಾಡ್ತಿದ್ದಾರೆ, ನನ್ನ ಕುಟುಂಬಸ್ಥರ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದೀನಿ ಅಂತ, ಕೆಲಸ ಮಾಡುವ ಸಂಸ್ಥೆ ಬಿಟ್ಟು ನಾನು ಯಾವುದೇ ಕಾರಣಕ್ಕೆ ಹೋಗೋದಿಲ್ಲ ಅಂತ ಮನವಿ ಮಾಡ್ಕೊಂಡಿದ್ದಾರೆ. Karnataka News Beat ನ ಜೊತೆ ಮಾತನಾಡಿದ್ದಾರೆ. ಒಂದು ಕಡೆ ತಾಯಿ ಮಗಳ ಒಂದು ರೀತಿಯಾದಂತಹ ಅಗಾಧವಾದ ಪ್ರೀತಿ ಸಂಬಂಧ, ನನ್ನ ಮಗಳು ನನ್ನ ಮನೆಗೆ ವಾಪಸ್ ಬರಲಿ ಅಂತ ಸಂಬಂಧಪಟ್ಟಂತೆ ಕೇವಲ ತಾಯಿಯ ಒತ್ತಡ ಮಾತ್ರ ಅಲ್ಲ, ಇಲ್ಲಿ ಚಿಕ್ಕಮ್ಮ ಹಾಗೆ ದೊಡ್ಡಪ್ಪ ಕೂಡ ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಹೆಜ್ಜೆ ಮುಂದೋಗಿ ಗೂಂಡಾಗಳು ಕೂಡ ಬಂದು ಆ ಒಂದು ಕಾಲೇಜಿನಲ್ಲಿ ಗಲಾಟೆ ಮಾಡಿರೋದು ಖಂಡಿತವಾಗ್ಲೂ ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಶಿಕ್ಷಾರ್ಹ ಕೂಡ, ಕಾನೂನು ಬಾಹಿರ ಕೂಡ. ಹೆಣ್ಣು ಮಕ್ಕಳು ಒಂದು ಕಡೆ ವಾಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ವಿತೌಟ್ ಪರ್ಮಿಷನ್ ತಂದೆ ತಾಯಿ ಪೋಷಕರನ್ನ ಹೊರತುಪಡಿಸಿದ್ರೆ ಹೊರಗಡೆಯಿಂದ ರೌಡಿಗಳು ಗೂಂಡಾಗಳು ಬಂದು ಗಲಾಟೆ ಮಾಡುವಂತಹ ಸಾಧ್ಯತೆಗಳು ಇರಬಾರದು. ಸಂಬಂಧಪಟ್ಟಂತೆ ಆಡಳಿತ ವರ್ಗದವರು ಕೂಡ ಕೇಸನ್ನ ದಾಖಲು ಮಾಡ್ತಾರೆ. ಸದ್ಯದ ಮಟ್ಟಿಗೆ ಏನು ವಿಚಾರ ಇದೆ ಅಂದ್ರೆ, ತಾಯಿ ತನ್ನ ಮನೆಗೆ ಮಗಳನ್ನ ಕರಿತಾ ಇದ್ದಾರೆ. ಹೇಳ್ಬೇಕು ಅಂದ್ರೆ ಇನ್ನೊಂದು ವಿಚಾರ, ಕಳೆದ 3-4 ತಿಂಗಳ ಹಿಂದೆ ಕೂಡ ಮಗಳು ಮನೆಗೆ ಹೋಗಿ ಇದ್ರಂತೆ, ಬಟ್ ಅವರು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ. ಏನಂತ ಹೇಳಿದ್ರೆ ನಾನು ಕೆಲಸ ಮಾಡಬೇಕು, ನನ್ನ ತಾಯಿ ತಂದೆಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಅವರ ಮೈಂಡ್ ಸೆಟ್ನಲ್ಲಿದೆ. ಬಟ್ ಅದು ಆಗ್ತಾ ಇಲ್ಲ. ತಾಯಿ ಏನ್ ಹೇಳ್ತಿದ್ದಾರೆ, ನೀನು ಹೊರಟು ಮನೆಗೆ ಬಂದ್ಬಿಡು. ಸಂಬಂಧಪಟ್ಟಂತೆ ಈಗಾಗಲೇ ಕಾಲೇಜಿಗೂ ಕೂಡ ಕೆಟ್ಟ ಹೆಸರು, ವಿದ್ಯಾರ್ಥಿಗಳು ಕೂಡ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ. ನಿಮಗೂ ಕೂಡ ಅರ್ಥ ಆಗತ್ತೆ, ವೀಕ್ಷಕರು ಕೂಡ ಗಮನಿಸ್ತಾ ಇದ್ರೆ ಆ ಪರಿಸ್ಥಿತಿಯನ್ನ ಹ್ಯಾಂಡಲ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಹಾಗಾಗಿ ಮುಂದುವರೆದು Bhavita ಅವರು ಕೆಲವೊಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತ, ನನಗೆ ಈ ಕಾಲೇಜಿನಲ್ಲಿ ಕೆಲಸ ಮಾಡುವಂತ ಯಾರು ಪ್ರೆಷರ್ ಆಗ್ತಾ ಇಲ್ಲ, ತುಂಬಾ ಇಷ್ಟಪಟ್ಟೆ ಮಾಡ್ತಾ ಇರೋ ಕೆಲಸ. ಮೊದಲನೇದಾಗಿ ಕೆಲಸ ಆಗಿರ್ಲಿ, ಮದುವೆ ಆಗಿರ್ಲಿ, ಅದು ವಯಸ್ಸಿಗೆ ಸಂಬಂಧಪಟ್ಟಂತೆ ಹಾಗೆ ಸ್ವ ಇಚ್ಛೆಗೆ ಸಂಬಂಧಪಟ್ಟಂತೆ ನಮ್ಮ ಕಾನೂನಿನಲ್ಲಿ ಇರುವಂತಹ ಕೆಲವೊಂದಷ್ಟು ನಿಯಮಗಳನ್ನ ಕೂಡ ಮೀರೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಮುಂದುವರೆದು Bhavita ಅವರು ಕೂಡ ಅದೇ ಹೇಳ್ತಾ ಇರೋದು. ಯಾಕಂದ್ರೆ ಈಗ nursing ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಹತ್ರ ಹತ್ರ 18 ವರ್ಷಕ್ಕೂ ಕೂಡ ಹೆಚ್ಚಾಗಿರತ್ತೆ. ಹಾಗಾಗಿ ಅವರಲ್ಲಿ ಏನು ಮಾಡ್ತಿದ್ದಾರೆ ಅಥವಾ ತಾಯಿಯ ಪ್ರೆಷರ್ ಏನು, ಯಾಕೆ ಇಷ್ಟೊಂದು ಒತ್ತಡ ಏರ್ತಿದ್ದಾರೆ, ಅದೆಲ್ಲ ಒಂದು ಕಡೆ. ಮತ್ತೊಂದು ಕಡೆ ತಾಯಿಯನ್ನ ಮನವೊಲಿಸಿ ಮನೆ ಕರ್ಕೊಂಡು ಬರೋ ರೀತಿ ಹೇಗಿದೆ, ಅದನ್ನ ಬಿಟ್ಟು ತಾಯಿ ಮೇಲಿನ ಮಗಳಿನ ಮೇಲಿನ ತಾಯಿ ಪ್ರೀತಿಗೆ ಅಥವಾ ಮಮಕಾರಕ್ಕೆ ಪ್ರೆಷರ್ ಹಾಕೋದು ಒಂದು ಕಡೆ ಇರಲಿ, ಗೂಂಡಾಗಳನ್ನ ಕರೆಸಿರೋದು ಮಾತ್ರ ಖಂಡಿತವಾಗ್ಲೂ ಅಕ್ಷರಶಃ ಅದು ತಪ್ಪು. ಸಂಬಂಧಪಟ್ಟಂತೆ ಈಗಾಗಲೇ Bhavita ಅನ್ನೋರು ಕೂಡ ರಾಜ್ಯ ಮಹಿಳಾ ಆಯೋಗದ ಮೊರೆ ಹೋಗಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಯಾವ ರೀತಿ ಕೇಸನ್ನ ಹ್ಯಾಂಡಲ್ ಮಾಡ್ತಾರೆ, ಯಾಕಂದ್ರೆ ಈಗಾಗಲೇ ನಮಗೆ ಗೊತ್ತಿದೆ ರಾಜ್ಯದಲ್ಲಾಗಿರುವಂತಹ ಬಹುಚರ್ಚಿತ ಕೇಸ್ಗಳಿಗೂ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಹತ್ವದ ಹೆಜ್ಜೆಯನ್ನ ಕೂಡ ನಾಗಲಕ್ಷ್ಮಿ ಚೌಧರಿ ಅವರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವರ ಪರ ಧ್ವನಿ ತಾಯಿಯ ಪರವಾಗಿರುತ್ತಾ ಅಥವಾ ಮಗಳು ಯಾವ ಕಾರಣಕ್ಕಾಗಿ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ, ಎರಡನ್ನ ಕೂಡ ತುಲನಾತ್ಮಕವಾಗಿ ಕಂಪೇರ್ ಮಾಡಿ ಯಾವ ರೀತಿ ನ್ಯಾಯವನ್ನ ಒದಗಿಸಿಕೊಡ್ತಾರೆ ಅನ್ನೋದು ಒಂದು ಕಡೆ. ಇನ್ನು Karnataka news beat ನ ಜೊತೆಗೆ Bhavita ಅವರು ಕೂಡ ಮಾತನಾಡಿದ್ದಾರೆ, ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಒಮ್ಮೆ ನೋಡ್ಕೊಂಡು ಬನ್ನಿ ಅವರ ಅಭಿಪ್ರಾಯ ಏನಿದೆ, ಸ್ಪಷ್ಟನೆ ಹೇಗೆ ಕೊಟ್ಟಿದ್ದಾರೆ ಅಂತ.
ನನ್ನ ತಾಯಿ ಜೊತೆ ಬಂದ್ಬಿಟ್ಟು ನರ್ಸಿಂಗ್ ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ. ಅಡ್ಮಿಷನ್ ಎಲ್ಲ ಆಗಿ ನರ್ಸಿಂಗಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಅದಾದಮೇಲೆ ಮೇಡಮ್ಗೆ ನಾನು ಅಪ್ರೋಚ್ ಮಾಡ್ತೀನಿ. ಮೇಡಮ್, ನಾನು ಈ ಥರ ನರ್ಸಿಂಗ್ ಕೆಲಸ ಮಾಡೋದಿಲ್ಲ, ನಾನು ಆಫೀಸಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಅದಕ್ಕೆ ಅವ್ರು ನನಗೆ ಈ ಥರ ಅಪ್ರೋಚ್ ಮಾಡಿ ಹೇಳ್ತಾರೆ. ಸರಿ ಕಣಮ್ಮ, ಆಯಿತು ಮಾಡ್ಕೊಂಡು ಹೋಗು ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ನಾನು ಆಫೀಸ್ ಕೆಲಸ ಮಾಡೋದನ್ನ ನಮ್ಮ ಅಮ್ಮಂಗೆ ನಾನು ಹೇಳ್ತೀನಿ. ನಾನು ಅಮ್ಮ, ನಾನು ಇಲ್ಲೇ ಆಫೀಸ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದಕ್ಕೆ ಹ್ಞೂ ಸರಿ ಆಯಿತು ಅಂತೆಲ್ಲ ಹೇಳಿ ಮಾತಾಡಿದ್ರು. ಅದೆಲ್ಲ ಆದಮೇಲೆ ಮತ್ತೆ ಊರಿಗೆ ಹೋಗಿ ಬರ್ತೀನಿ ನಾನು. ರಿಟರ್ನ್ ಆಗಿ ಮತ್ತೆ ಒಳ್ಳೆ ರೀತಿಯಲ್ಲಿ ಕಾಲೇಜಲ್ಲಿ ಕೆಲಸ ಆಫೀಸು ಅಲ್ಲಿ ಕೆಲಸ ಮಾಡಿಕೊಂಡು ನಾನು ಹೋಗ್ತಾ ಇರ್ತೀನಿ. ಅದಾದ್ಮೇಲೆ ಫೋನ್ ಮಾಡ್ತಾರೆ, ಬಂದ್ಬಿಡು ನೀನು, ಈ ಥರ ಆಗಿದೆ, ಮನೆ ಕೆಲಸ ಮಾಡಬೇಕು ನೀನು, ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ, ನಾನು ಡ್ಯೂಟಿಗೆ ಹೋಗ್ಬೇಕು, ನನ್ನ ತಂಗಿನೂ ಕಾಲೇಜ್ಗೆ ಹೋಗ್ಬೇಕು ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಆದಮೇಲೆ ನಾನು ಇಲ್ಲ ಅಮ್ಮ ಬರೋಕ್ಕಾಗಲ್ಲ, ನಾನು ಸ್ವಲ್ಪ ಕೆಲಸದಲ್ಲಿ ಇರ್ತೀನಿ ಅಲ್ಲ, ಮೇಡಮ್ಮು ಸ್ವಲ್ಪ ರಜಾ ಕೊಡಲ್ಲ ಅಂತ ಹೇಳಿದ್ರು, ಕೆಲಸ ಇರುತ್ತಲ್ಲ ಅದಕ್ಕೆಲ್ಲ ನಾನು ಇದು ಮಾಡ್ಕೊಂಡು ಹೋಗ್ಬೇಕಲ್ವ ಅಂದ್ಬಿಟ್ಟು ನಾನು ಅದನ್ನು ಹೇಳ್ತೀನಿ. ಅದೆಲ್ಲ ಆದಮೇಲೆ ನೋಡು ಈ ಥರ ಎಲ್ಲ ನೀನು ಮಾಡಬೇಡ, ಬಂದ್ಬಿಡು ನೀನು ಮನೇಲಿ ಯಾರು ನೋಡ್ಕೊಳ್ಳೋಬೇಕು, ಯಾರಿದ್ದಾರೆ ನೋಡ್ಕೊಳ್ಳೋದಕ್ಕೆ ಅಂತೆಲ್ಲ ಅಂತಾರೆ. ಅದಕ್ಕೆ ಸರಿ ನಾನು ಊರಿಗೆ ಮತ್ತೆ ನಾನು ಹೋಗ್ತೀನಿ. ನಾನು ಮತ್ತೆಲ್ಲ ರಿಟರ್ನ್ ಮತ್ತೆ 2 ತಿಂಗಳು ಇದ್ದಾದ್ಮೇಲೆ ರಿಟರ್ನ್ ಆಗ್ತೀನಿ. ನಾನು ರಿಟರ್ನ್ ಆಗಿಬಿಟ್ಟು ಒಂದು ಒಳ್ಳೆ ರೀತಿಲಿ ಮತ್ತೆ ಹೋಗ್ತಾ ಇರ್ತೀನಿ. ಆಫೀಸ್ ರೂಮಲ್ಲಿ ಕೆಲಸ ಮಾಡ್ಕೊಂಡು ಮೇಡಮ್ ಜೊತೆ ಚೆನ್ನಾಗೇ ಇರ್ತೀನಿ. ಅದೆಲ್ಲ ಆದಮೇಲೆ ಮತ್ತೆ ಹೇಳ್ತಾರೆ, ನೋಡು ನಂಗೆ ಈ ಥರ ಆಕ್ಸಿಡೆಂಟ್ ಆಗಿದೆ ನನಗೆ, ನೀನು ಬಂದ್ಬಿಡು ನೀನು, ಇಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ, ನಂದು ಅವಳು ಕಾಲೇಜ್ಗೆ ಹೋಗ್ತಾಳೆ, ಯಾರು ಇರ್ತಾರೆ ಮನೇಲಿ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಆದಮೇಲೆ ಇಲ್ಲ ಅಮ್ಮ ಆ ಥರ ಎಲ್ಲ ಆಗೋದಿಲ್ಲ, ನನಗೆ ಈ ಜವಾಬ್ದಾರಿ ಕೊಟ್ಮೇಲೆ ನಾನು ಅದನ್ನು ವಹಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ವಾ, ಅದಕ್ಕೆ ನನ್ಗೆ ಈಗ ಆಗೋದಿಲ್ಲ, ಬರೋಕ್ಕಾಗೋದಿಲ್ಲ ಅಂತ ನಾನು ಹೇಳ್ತೀನಿ ನಾನು. ಅದೆಲ್ಲ ಆದಮೇಲೆ ನೋಡು Bhavita, ಈ ಥರ ಎಲ್ಲ ಆಡಬೇಡ ನೀನು, ಹಿಂಗೆಲ್ಲ ನೋಡು ಕಳ್ಸಲ್ವಾ, ನೋಡು ಒಂದು ಆಡಿಯೋ ನನಗೆ ಕಳಿಸು ನೀನು ಈ ಥರ ನಾನು ಅದನ್ನ ಬೆಳಗ್ಗೆ ಬಂದು ಇನ್ನ ಕರ್ಕೊಂಡು ಹೋಗ್ತೀನಿ, ಕಳ್ಸಲ್ಲ ಅಂತ ಅಂದಾಗ ನಾನು ಆ ಆಡಿಯೋನ ನಿಂಗೆ ತೋರಿಸ್ತೀನಿ ಅಂತ ಅಂದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾನೇನ್ ಮಾಡ್ಬಿಟ್ಟು, ಅಮ್ಮ ನೋಡು ಇಷ್ಟು ಚಿಕ್ಕದೇ ಸಾಕಿದ್ದೀನಿ ಮಾಡಿದ್ದೀನಿ ಅಂತ ಎಲ್ಲ ರೀತಿ ಮಾತಾಡಿದಾಗ ನಾನು ಅದೇ ಫ್ಲೋ ಇದ್ರಲ್ಲಿ ನಾನು ಅದನ್ನ ಆಡಿಯೋನ ನಾನು ಕಳಿಸ್ಬಿಡ್ತೀನಿ. ನಾನು ಅಮ್ಮನಿಗೆ ಆಡಿಯೋನ ಕಳಿಸ್ತೀನಿ ನಾನು. ಆಮೇಲೆ ಲಾಸ್ಟಿಗೆ ಮಾರನೇ ದಿನ ಎಲ್ಲ ಬಂದೆಲ್ಲ ಆಗಿ ಒಂದ್ ಎರಡು ದಿನ ಆದ್ಮೇಲೆ ಬರ್ತಾರೆ ಹಾಸ್ಟೆಲ್ ಹತ್ರ ಬಂದ್ಬಿಟ್ಟು, ಯಾರನ್ನ ಹೇಳಿ ಕೇಳಿ ಕರ್ಕೊ ಬಂದ್ರಿ ನೀವು ಅಂತೆಲ್ಲ ಹೇಳಿ ಕ್ವಶನ್ ಮಾಡ್ತಾರೆ. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ ಎಲ್ಲ ಬಂದು, ಮತ್ತೆ ಒಂದ್ ಹುಡ್ಗ ಅವ್ನು ಮಿಥುನ್ ಅಂತ ಹೇಳಿ ಆ ಹುಡ್ಗನು ಬಂದು ನನ್ ಮೇಲೆ ಇದ ಎಳ್ಕೊಂಡು, ನೀನು ಇರ್ಬಾರ್ದು, ನೀನ್ ಇಲ್ಲಿ ಬರ್ಬೇಕಷ್ಟೇನೆ, ನೀನು ಇಲ್ಲಿ ಯಾಕಿದ್ಯಾ ನೀನು ಅಂತೆಲ್ಲ ನಮ್ಮ ಅಮ್ಮ ಎಲ್ಲ ಬಂದ್ಬಿಟ್ಟು ಯಾರು ಕೇಳ್ಕೊ ಬಂದಿದ್ದೀನಿ ಅಂತೆಲ್ಲ ಕ್ವಶನ್ ಮಾಡಿದ್ರು ನನಗೆ. ನಾನು ನನ್ನ ಸ್ವಇಚ್ಛೆಯಿಂದನೇ ಬಂದಿರೋದು, ಮೇಡಮು ಕರ್ಕೊ ಬಂದಿಲ್ಲ, ಯಾರು ಕರ್ಕೊ ಬಂದಿಲ್ಲ. ನಾನ್ ಬೆಳಿಬೇಕು, ನಾನ್ ಇಂಡಿಪೆಂಡೆಂಟ್ ಆಗಿರ್ಬೇಕು, ನಾನು ಒಂದ್ ಜೀವನದಲ್ಲಿ ಏನಾದ್ರೂ ಒಂದ್ ಮಾಡ್ಕೋಬೇಕು, ಬರೀ ಇದೇ ಲೈಫ್ ಅಲ್ಲ ಕಣಮ್ಮ, ನಾನು ಈ ನಿರ್ಧಾರ ತಗೊಂಡ್ ನಾನ್ ಬಂದ್ಬಿಟ್ಟಿದ್ದೀನಿ, ನಾನು ನೀ ಸುಮ್ನೆ ಕರೆಯೋದು ಮಾಡೋದು ಮಾಡ್ಬೇಡ, ಬರೀ ಇದೇ ಆಗೋಯ್ತು, ಕರೀತ್ಯಾ 2 ತಿಂಗಳು ಮನೇಲಿ ಇಸ್ಕೊತೆ, ಬರೀ ಇಷ್ಟೇ ಆಗೋಯ್ತು ನನ್ ಜೀವನ, ನಾನು ಜೀವನದಲ್ಲಿ ಏನಾದ್ರು ಮಾಡ್ಬೇಕಲ್ಲ ಅನ್ಬಿಟ್ಟು ನಾನೇ ನಿರ್ಧಾರ ತಗೊಂಡು ನನ್ ಸ್ವಇಚ್ಛೆಯಿಂದ ನಾನೇ ಬಂದೆ. ಬಂದೆಲ್ಲ ಆಮೇಲೆ ಈ ಗಲಾಟೆ ಮಾಡಿ ನನ್ನೆಲ್ಲ ಎಳ್ದು ಬಳ್ದು ಎಲ್ಲ ಮಾಡ್ತಾ ಇದ್ರು. ನಾನು ಮೇಡಮ್ ಜೊತೆ ಹೋಗ್ಬಿಟ್ಟು ನಾನ್ ಮೇಡಮ್ ಹತ್ರ ಹೋಗಿ ಅಶೋಕಪುರಂ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನೇ ಕಂಪ್ಲೇಂಟ್ ಮಾಡ್ತೀನಿ, ನಾನು ಸ್ವಇಚ್ಛೆಯಿಂದ ಬಂದಿದ್ದೀನಿ, ನಾನು ಯಾರೇ ಒತ್ತಡದಿಂದ ಏನೂ ಆಗಿಲ್ಲ. ನನ್ನ ತಾಯಿ ಜೊತೆ ಬಂದ್ಬಿಟ್ಟು nursing ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ. ಅಡ್ಮಿಷನ್ ಎಲ್ಲ.
ಎಸ್ ವೀಕ್ಷಕರೇ, ಗಮನಿಸ್ತಾ ಇದ್ರಿ Bhavita ಅವರು ಮಾತನಾಡ್ತಾ ಇದ್ದಿದ್ದನ್ನ karnataka news beat ಜೊತೆ. ಒಂದು ಕಡೆ ಅವರೇ ಒಪ್ಕೊಳ್ತಾ ಇದ್ದಾರೆ. ಅಂದ್ರೆ ನರ್ಸಿಂಗ್ ಕಾಲೇಜ್ಗೆ ಅಡ್ಮಿಷನ್ ಮಾಡುವಾಗ ಪೋಷಕರ ಜೊತೆಗೆ ಬಂದಿದ್ದಾರೆ Bhavita. ಅದಾದ ಮೇಲೆ ಕೆಲಸಕ್ಕೆ ಕೂಡ ಒಂದಷ್ಟು ಪ್ರಯತ್ನ ಮಾಡಿದ ನಂತರದಲ್ಲಿ ಎಲ್ಲೂ ಸಿಗ್ಲಿಲ್ಲ. ಹಾಗಾಗಿ ನರ್ಸಿಂಗ್ ಕಾಲೇಜಿನಲ್ಲೇ ಕೆಲಸವನ್ನ ಕೂಡ ಕೊಡಿಸ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲವೂ ಸರಿ ಆಯ್ತು ಅಂತ ಅಂದುಕೊಳ್ಳುವಷ್ಟರಲ್ಲಿ ಮತ್ತೆ ತಾಯಿ ಕಾಲ್ ಮಾಡ್ತಾರೆ, ಮನೆಗೆ ಬಂದ್ಬಿಡು ನೀನು, ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಯಾರಿಲ್ಲ, ಹಾಗಾಗಿ ನೀನು ಬಾ ಅಂತ ಕರೆದಿದ್ದಾರೆ. ಓಕೆ ಆಯ್ತು ಅಂತ ಇವ್ರು ಮನೆಗೆ ಹೋಗಿದ್ದಾರೆ. 2 ತಿಂಗಳಷ್ಟೇ ಇರೋದಕ್ಕಾಗಿದ್ದು, ಅದಾದ ಮೇಲೆ ಕಂಟಿನ್ಯೂ ಆಗಿ ಮನೇಲಿ ಇರೋದಕ್ಕಾಗ್ಲಿಲ್ಲ. ಹಾಗಾಗಿ ಮತ್ತೆ ಅದೇ ನರ್ಸಿಂಗ್ ಕಾಲೇಜ್ಗೆ Bhavita ಅವರು ರಿಟರ್ನ್ ಆಗ್ತಾರೆ. ಬಂದು ಕೆಲವೇ ದಿನಗಳಲ್ಲಿ ಮತ್ತೆ ನನಗೆ ಆಕ್ಸಿಡೆಂಟ್ ಆಗಿದೆ ಬಂದ್ಬಿಡು ಅಂತ ಮತ್ತೆ ತಾಯಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಆದ್ರೆ Bhavita ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಏನಂತ, ನಾನು ಮನೆಗೆ ಬರೋದಿಲ್ಲ. ಆದ್ರೆ ಪೋಷಕರ ಕಡೆಯಿಂದ ಕೂಡ ಕೆಲವೊಂದಷ್ಟು ಆರೋಪ ಇದೆ. ಏನಂತ, ಈಗ ಕೆಲಸ ಕೊಟ್ಟು ಇರಿಸ್ಕೊಂಡಿದಾರಲ್ಲ RaniPrabha ಅಂತ, ಅವ್ರ ಮೇಲೆ ಗಂಭೀರವಾದಂತ ಆರೋಪ ಮಾಡ್ತಾ ಇರೋದು. ನನ್ನ ಮಗಳಿಗೆ ಇರೋದಕ್ಕಿಷ್ಟ ಇಲ್ಲ, ಆದ್ರೂ ಕೂಡ ಒತ್ತಡವನ್ನ ಹಾಕಿ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೆ. ಸಂಬಂಧಪಟ್ಟಂತೆ RaniPrabha ಅವರು ಕೂಡ ಅವ್ರ ಫ್ಯಾಮಿಲಿಗೆ ಕೆಲವೊಂದಷ್ಟು ಹೆಲ್ಪ್ ಮಾಡಿರೋದು ಗೊತ್ತಾಗ್ತಿದೆ. ಏನೇನು, Bhavita ಅವರ ತಂಗಿಗೆ ITI ನಲ್ಲಿ ಸೀಟ್ ಕೊಡಿಸಿದ್ದಾರೆ, ಜೊತೆಗೆ ಕೆಲಸ ಬೇಕು ಅಂತ ಹೇಳಿದಾಗ Bhavita ಅವರಿಗೆ ಕೆಲಸ ಕೊಟ್ಟಿದ್ದಾರೆ. ಹಾಗಾಗಿ Bhavita ಅವರಿಗೆ ಒಂದು ಸಾಫ್ಟ್ ಕಾರ್ನರ್ RaniPrabha ಅವ್ರ ಮೇಲೆ ಕಡಾಖಂಡಿತವಾಗ್ಲಿ ಇರತ್ತೆ. ಹಾಗಾಗಿ ಅವರು ಕೂಡ ಬಿಟ್ಕೊಡ್ತಾ ಇಲ್ಲ. ದಾದ ಮೇಲೆ ಮತ್ತೆ ತಾಯಿ ಹೇಳಿರೋದು ಕಾಲ್ ಮೂಲಕ ಹೇಳು, ನಿನ್ನ ಅವ್ರು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರು ಕೂಡ ಆಡಿಯೋವನ್ನ ತೋರಿಸಿ ನಾವ್ ಹೇಗಾದ್ರೂ ನಿನ್ನ ಬಿಡಿಸ್ಕೊಂಡು ಹೋಗ್ತೀವಿ ಅಂತ. ಹಾಗಾಗಿ ಆಡಿಯೋವನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಧೈರ್ಯವಾಗಿ ಮಾತನಾಡೋರು ಅವತ್ತೇ ಆಡಿಯೋವನ್ನ ಕಳಿಸ್ಕೊಟ್ಟಿಲ್ಲ ಅಂತ ಹೇಳಿದ್ರು ಕೂಡ ಇಷ್ಟೊಂದು ರಾದ್ಧಾಂತ ಆಗ್ತಾ ಇರ್ಲಿಲ್ವೇನೋ. ಯಾಕಂದ್ರೆ ಹಾಸ್ಟೆಲ್ಗೂ ಕೂಡ ಈಗ ಗೂಂಡಾಗಳು ನುಗ್ಗಿ ದಾಂಧಲೆಯನ್ನ ನಡೆಸಿರುವಂತ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಜೊತೆಗೆ ನನ್ನ ಸ್ವಇಚ್ಛೆಯಿಂದ ನಾನು ಕೆಲಸ ಮಾಡಬೇಕು, ಇಂಡಿಪೆಂಡೆಂಟ್ ಆದಂತಹ ಜೀವನವನ್ನ ಕಟ್ಕೊಳ್ಬೇಕು ಅಂತ Karnataka News Beat ಜೊತೆ Bhavita ಅವರು ಮಾತನಾಡ್ತಿದ್ದಾರೆ. ನೋಡೋಣ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಯಾವ ರೀತಿ ಈ ವಿಚಾರದಲ್ಲಿ ಡಿಸಿಷನ್ ತೆಗೆದುಕೊಳ್ತಾರೆ. ಯಾಕಂದ್ರೆ ರಾಜ್ಯದಲ್ಲಾದಂತಹ ಬಹುಚರ್ಚಿತ ವಿಚಾರಗಳನ್ನ ಕೂಡ ಏನು ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಹಾಗಾಗಿ ತಾಯಿ ಮಗಳ ಗಲಾಟೆಗೆ ಯಾವ ರೀತಿಯಾದಂತಹ ಫುಲ್ ಸ್ಟಾಪ್ ಇಡ್ತಾರೆ ಅನ್ನೋದು ಸದ್ಯದ ಮಟ್ಟಿಗಿನ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡ್ತಾ ಇರುವಂತ ವಿಚಾರ. ಇನ್ನು nursing ಕಾಲೇಜಿನಲ್ಲಿ Bhavita ಕೆಲಸ ಕೊಡಿಸಿದಾರಲ್ಲ RaniPrabha, ಅವ್ರ ಮೇಲೆ ಆರೋಪಿಸ್ತಿದ್ದಾರೆ ಪೋಷಕರು. ಸಂಬಂಧಪಟ್ಟಂತೆ RaniPrabha ಅವರು ಕೂಡ Karnataka News Beat ಜೊತೆ ಮಾತನಾಡಿದ್ದಾರೆ, ನೋಡ್ಕೊಂಡ್ ಬನ್ನಿ.
ನಾನು ಕಳೆದ 13-14 ವರ್ಷದಿಂದ ಒಂದು ಓಂ ಶ್ರೀ ಸಾಯಿ ಟ್ರಸ್ಟ್ ಅಂತ ನಡ್ಕೊಂಡು ಬಂದಿದ್ದೀನಿ. ಅದೊಂದು ಫ್ರೀ ಕೋರ್ಸ್ ಆಗಿರುತ್ತೆ ಹಳ್ಳಿಗಾಡಿಂದ ಬಂದವ್ರಿಗೆ. ಅದೆಲ್ಲ ಒಂದು ನೋಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ಏನಾಗಿದೆ ಅಂದರೆ, ಈಗ ಹುಡುಗಿ ತಾಯಿ ಆ ಥರ ಎಲ್ಲ ಹೇಳಿಕೆ ಕೊಟ್ಕೊಂಡು ಮಾತಾಡ್ತಿರೋದ್ರಿಂದ ಮನ್ಸಿಗೆ ತುಂಬ ಆಘಾತ ಆಗಿದೆ. ಅಂದರೆ ಇಲ್ಲಿ ಏನು ಬರುತ್ತೆ ಅಂದರೆ, ಆ ಹುಡುಗಿನ 1.5 ವರ್ಷದಿಂದ ಅಡ್ಮಿಷನ್ ಆಗ್ತಾರೆ. ಅವ್ರ ತಾಯಿನೇ ಖುದ್ದು ಬಂದು ಅಡ್ಮಿಷನ್ ಮಾಡ್ತಾರೆ. ಅಡ್ಮಿಷನ್ ಮಾಡಿದ ಮೇಲೆ ಆ ಹುಡುಗಿನ ಸ್ವಲ್ಪ ದಿನಕ್ಕೆ ಮತ್ತೆ ಏನೋ ಪ್ರಾಬ್ಲಮ್ ಹೇಳ್ತಾರೆ, ಯಾರೋ ತೀರ್ಕೊಂಡಿದ್ದಾರೆ ಪಕ್ಕದಲ್ಲಿ ಫ್ರೆಂಡು ಅಂತ ಕರ್ಕೊಂಡು ಹೋಗ್ತಾರೆ. ಮತ್ತೆ 2 ತಿಂಗಳು ಬಿಟ್ಟು ಕಳಿಸ್ತಾರೆ, ಮತ್ತೆ ಗೃಹ ಪ್ರವೇಶ ಅಂತ ಕರ್ಕೊಂಡು ಹೋಗ್ತಾರೆ, ಮತ್ತೆ 1 ತಿಂಗಳು ಬಿಟ್ಟು ಕಳಿಸ್ತಾರೆ, ಮತ್ತೆ ಯಾವುದೋ ಒಂದು ಮದುವೆ ಅಂತಾರೆ ಕರ್ಕೊಂಡು ಹೋಗ್ತಾರೆ, ಬಿಡ್ತಾರೆ. ಅದೆಲ್ಲ ಆದಮೇಲೆ ನಮ್ಗೆ ಕರಿಯೋದು ಕಳಿಸೋದು ಆ ಹುಡುಗಿ ಒಂದು 8-10 ತಿಂಗಳು ನನ್ನ ಹತ್ರ ಇರೋದು ಹೆಚ್ಚು. ಅದಾದಮೇಲೆ ಏನಾಯಿತು, ಮೊನ್ನೆ ನನ್ನ ಮಗಳಿಗೆ ಇದಿದೆ, ಡೆಲಿವರಿ ಆಗ್ತಿದೆ. ಡೆಲಿವರಿ ಆಗಿಬಿಟ್ಟೆ ಶ್ರೀಮಂತ ಮಾಡಬೇಕು, ಶ್ರೀಮಂತ ಮಾಡಿ ನಾನು ಆಮೇಲೆ ಬೇಕಾದ್ರೆ ನೋಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ನಾನೇನು ಮಾಡ್ತೀನಿ, ಮತ್ತೆ ಇದು ಬರೀ ನಿಮ್ದು ಇದೇ ಆಗೋಯ್ತಲ್ಲ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ ಅಂದ್ಬಿಟ್ಟು ಈಗ 2 ತಿಂಗಳಿಂದ ಅವ್ರ ಮಗಳನ್ನ ಅವಳ್ದು ಏನೇನು ಲಗೇಜ್ ಇತ್ತು ಎಲ್ಲ ಕೊಟ್ಟು ಅವ್ರ ತಾಯಿ ಮತ್ತು ಅವ್ರ ಚಿಕ್ಕಮ್ಮ ಬಂದಿರ್ತಾರೆ. ನಾನು ಕೆಳಗೋಗಿ ಏನು ಎತ್ತ ಅಂದರೆ, ಇಲ್ಲ ಕಣಮ್ಮ ನಾನು ಬರಲ್ಲ, ನಾನು ಹೇಳಿ ಬಂದಿದ್ದೀನಲ್ವ ನಿನಗೆ ಅಂತ ಅವಳೇನೋ ಅಂತ ಇದ್ಲು. ಸರಿ ಏನು ಸಮಸ್ಯೆ ಅಂದರೆ, ಅವ್ರ ಚಿಕ್ಕಮ್ಮ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ ರೀ, ನನಗೂ ಇದು ನಿಮ್ಗಲ್ಲ, ಇದು ನಮ್ಮದು ಮನೆದು ಬಿಡಿ, ನೋಡಿ ಅವಳಿಗೆ ನಾನು ತಾಯಿ ಇದ್ದಂಗಿದ್ದೀನಿ, ಏನಾಗಬೇಕು ಹೇಳಿ ಅಂತ. ಏನಿಲ್ಲ ಬಿಡಿ ಅಂತ ಹೇಳಿದ್ರು. ಆಮೇಲೆ ನಾನು Bhavita ಏನು ಅಂತ ಅಂದಾಗ ಅವಳು ಹೇಳ್ತಾಳೆ, ಮೇಡಮ್ ನಾನು ಹೋಗಲ್ಲ ಮೇಡಮ್, ಬಂದಾಗಿದೆ, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು, ನಾನು ಹೋಗಲ್ಲ, ದಯಮಾಡಿ ಕಳಿಸ್ಬೇಡಿ ಅಂತ ಅಲ್ಲಿ ಅವ್ರ ಎದುರಿಗೆ ಎಲ್ಲ ಆಗುತ್ತೆ. ಯಾಕೆ ಬರಲ್ಲ ನೀನು ಅಂತ ಹೇಳಿ ನಮ್ಮ ಆಫೀಸ್ ರೂಮ್ ಮೆಟ್ಲು ಸ್ಟೇರ್ ಕೇಸಿಂದ ಎಳ್ಕೊಂಬಂದು ಅವ್ರಿಗೆಲ್ಲ ಹಿಡ್ಕೊಂಡು ಆಚೆ ಕಡೆ ಒಂದು ಹುಡುಗ ಅವಳಿಗೆ ಮಿಥುನ್ ಅನ್ನೋ ಹುಡುಗ ಅವಳಿಗೆ ಹೊಡೆದು ಎಲ್ಲ ಮಾಡಿ ಇದು ಮಾಡ್ತಾರೆ. ನಾನು ಅವಾಗ ಅವ್ರನ್ನೆಲ್ಲ ತಳ್ಳಿಬಿಟ್ಟು ಈ ಹುಡುಗಿನ ಎಳ್ಕೊಂಡು ಎಲ್ಲ ಎಷ್ಟೇ ಪ್ರೊಟೆಕ್ಟ್ ಮಾಡಿದ್ರು ಅವ್ರು ಯಾರು 5-6 ಜನ ಅವಳಿಗೆ ಅಲ್ಲಿ CC camera footage ಇದೆ, ನಾನು ಕೊಡ್ತೀನಿ, ಐದಾರು ಜನ ಇಟ್ಕೊಂಡು ಪಾಪ ಹುಡುಗಿಗೆ ಎಳ್ದಾಡ್ತಿರ್ತಾರೆ. ಆ ಹುಡುಗಿ ತಪ್ಪಿಸ್ಕೊಂಡು ಓಡಿ ಬಂದಿದೆ, ಮನೆ ಒಳಗೆ ಓಡಿ ಬಂದು ಬಾಗ್ಲು ಹಾಕೋತಾಳೆ. ಬಾಗ್ಲು ಹಾಕ್ಕೊಂಬಿಟ್ಟು ಒಳಗೆ ಹೋದ್ಮೇಲೆ ಇವರೆಲ್ಲ ಕೆಳಗೆ ಹೊರ್ಟೋಗಿ ಆ ಕಡೆ ಒಂದು ಮರದ ಹತ್ರ ಕೂತ್ಕೊಂಡು ಜೋರಾಗಿ ಇವ್ರ ತಂಗಿ ಅನನ್ಯ ಅನ್ನೋಳು ಅಂದರೆ ವಲ್ಗರ್ ಅಂದರೆ ಕೆಟ್ಟ ಕೆಟ್ಟ ಮಾತುಗಳಿಂದ ನನಗೆ ಅವಳಿಗೆ ಎಲ್ಲ ಬೈಕೊಂಡು ಒಂಥರ ಬಂದು ಗಾಡಿನಲ್ಲಿ ಎಲ್ಲರನ್ನೂ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಇಲ್ಲಿ ನಿಂತವಳು ಅಂಥವಳು ಅಂತೆಲ್ಲ ಹೇಳ್ಕೊಂಡು ತುಂಬ ಒಂದು ಅರ್ಧ ಗಂಟೆ ಅಲ್ಲಿ ಗಲಾಟೆ ಮಾಡ್ತಾರೆ ಆ ರೋಡಲ್ಲಿ ಹೋಗೋರು.